ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಆರೋಗ್ಯ ಎಂಬ ವಿಷಯದ ಕುರಿತಂತೆ ಕಾರ್ಯಕ್ರಮವನ್ನ ATNCC ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷರಾದ SP Dinesh ಅವರು ನೆರವೇರಿಸಿದರು. ಮಕ್ಕಳ ಅಭಿವೃದ್ಧಿ ಸಮಿತಿಯ ರೇಖಾ ಜಿ.ಎಂ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅಪೌಷ್ಟಿಕತೆ ಹಾಗೂ ಮಾನಸಿಕ ಖಿನ್ನತೆಯ ಬಗ್ಗೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನೀವು ವಾಪಸ್ಸು ತರ್ಬೋದು. ಏನೋ ಮೊಬೈಲ್ ಹಾಳಾಯ್ತಾ ಬಿಸಾಕ್ಬಿಟ್ಟು ಬೇರೆ ತರ್ಬೋದು, ಸ್ಲಿಪ್ಪರ್ ಹಾಳಾಯ್ತಾ ಬಿಸಾಕ್ಬಿಟ್ಟು ಬೇರೆ ತರ್ಬೋದು. ಆದರೆ ನಮ್ಮ ಲೈಫ್ ಹಾಳಾದರೆ ನಾವು ಬಿಸಾಕಕ್ಕೆ ಬರಲ್ಲ. ಅದು ನಮ್ಮ ಕೈಯಲ್ಲಿದೆ, ನಾವೇ ಸರಿ ಮಾಡ್ಕೊಳ್ಬೇಕು. ಅದನ್ನು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ, ಕರೆಕ್ಟಾ? ಸೊ ಫಸ್ಟು ನಮ್ಮ ಆರೋಗ್ಯ ಸರಿ ಇರಬೇಕು. ಯಾಕೆ ಅಂತ ಹೇಳ್ತೀನಿ ಅಂತಂದರೆ, ನಾನು ಒಂದು ತಾಯಿಯಾಗಿ ಹೇಳ್ತೇನೆ. ಯಾಕೆ ಅಂತಂದರೆ ನಾವು ಮುಂದೆ ಎಲ್ಲ ಒಂದು ಕುಟುಂಬವನ್ನು ಕಟ್ಟೋರು, ನೀವೆಲ್ಲ ಹೆಣ್ಮಕ್ಳು ಬೇರೆ ಮದುವೆ ಆಗ್ತೀರಾ, ಇನ್ನೊಂದು ಮನೆಯನ್ನು ಕಟ್ಟೋಕ್ಕೆ ಹೋಗೋರು. ಅಲ್ಲಿ ಒಂದು ಕುಟುಂಬ ಅಂತಂದರೆ ಒಂದು ಹುಡುಗನಿಗೆ ನಾವು ಎಜುಕೇಶನ್ ಕೊಟ್ಟರೆ ಅವನು ಪ್ರೊಫೆಷನಲ್ಲಿ ಏನೋ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾನೆ. ಆದರೆ ಹೆಣ್ಣು ಮಕ್ಕಳು ಈ ಇಂಡಿಯಾದ ಭಾರತೀಯ ಸ್ಥಿತಿಗತಿಯಲ್ಲಿ ನಾವು ಒಂದು ಕುಟುಂಬವನ್ನು ಕಟ್ತೀವಿ. ಅದು ಹೇಗೆಂದ್ರೆ ಒಂದು ಸೋಲಾರ್ ಸಿಸ್ಟಮ್ ಇದ್ದಂಗೆ ನಾವು ಮಧ್ಯದಲ್ಲಿ ಸಣ್ಣ ಆಗಿರ್ಬೇಕಾಗತ್ತೆ, ನಮ್ಮ ಸುತ್ತ ಇನ್ನೆಲ್ಲ ಗ್ರಹಗಳು ಸುತ್ತಾ ಇರ್ತದೆ. ಮಕ್ಕಳು, ಗಂಡ, ಅತ್ತೆ, ಮಾಮ ಎಲ್ಲ, ತಂದೆ ತಾಯಿ ಎಲ್ಲ ಬರ್ತಾರೆ. ಅವರನ್ನೆಲ್ಲ ನೋಡ್ಕೊಳ್ಬೇಕು ಅಂದ್ರೆ ನಾವೇನಾಗಿರ್ಬೇಕು, ತುಂಬ ಸ್ಟ್ರಾಂಗ್ ಇರಬೇಕು. ಫಿಸಿಕಲಿ, ಮೆಂಟಲಿ ಎಲ್ಲನೂ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ನಾವು ಇನ್ನೆಲ್ಲರನ್ನೂ ನೋಡ್ಕೊ. ನಾವೇ ಸ್ಟ್ರಾಂಗ್ ಇಲ್ಲ, ನಮ್ಮನ್ನೇ ಇನ್ನೊಬ್ರು ನೋಡ್ಕೊಳ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಅದು ತುಂಬ ದಿವಸ ನಡೆಯೋದು ಇಲ್ಲ, ಅವರಿಗೂ ಕಷ್ಟ ಆಗುತ್ತೆ. ಸೊ ನಮಗೆ ಆ ಒಂದು ದೈಹಿಕ ಒಂದು ಸ್ಥಿರತೆಯನ್ನು ನಮಗೆ ದೇವರು ಕೊಟ್ಟಿದ್ದಾನೆ, ಅದು ಗಾಡ್ ಗಿಫ್ಟ್. ಫಿಸಿಕಲಿ ನಾವು ಸ್ಟ್ರಾಂಗ್ ಇಲ್ಲದೇ ಇರ್ಬೋದು, mentally we are very strong ಹೆಣ್ಮಕ್ಳು. ಆಮೇಲೆ ಬಾಯ್ಸು ಅಟ್ ಎ ಟೈಮ್ ಒಂದೇ ಕೆಲಸ ಮಾಡಲಿಕ್ಕೆ ಸಾಧ್ಯ. ನನ್ನ ಎಕ್ಸ್ಪೀರಿಯೆನ್ಸು, ಹುಡುಗಿಯರು ಅಥವಾ ladies at a time multi tasking ಮಾಡ್ತಿರ್ತೀವಿ. ಅಲ್ಲಿ ತಿಂಡಿ ಮಾಡ್ತಾ ಇರ್ತೀವಿ, ಈ ಕಡೆ ಮಕ್ಕಳನ್ನ ವಿಚಾರಿಸ್ತಿರ್ತೀವಿ, ಮಕ್ಳಿಗೆ ಹೋದ್ಯಾ ಮಾಡಿದೆ ಎಲ್ಲ ಮಾಡ್ತಿರ್ತೀವಿ. ಅಂದರೆ ನಾನು ಹುಡುಗರನ್ನ ತೆಗಳ್ತಾ ಇದ್ದೀನಿ ಅಂತ ಅಲ್ಲ ಹೇಳೋದು, biologically we are fit for that. So ಹಾಗಾಗಿ ನಮಗೆ ಆ ಶಕ್ತಿಯನ್ನು ಕೊಟ್ಟಿರಬೇಕಾದ್ರೆ ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಬೇಕು. ಆಮೇಲೆ ನೀವು ಎಲ್ಲರೂ ಹೇಳಿದಾಗೆ ಎಲ್ಲರೂ ಬಿಲೋ 50ನೇ ಇದ್ದೀರಾ. ಬಿಲೋ 50 ಯಾಕೆ ಅಂತಂದರೆ ನೀವು ಸರಿಯಾಗಿ ಊಟ ಮಾಡಲ್ಲ. ನಿಮ್ಮ ತಂದೆ ತಾಯಿ ಹೇಳ್ತಾರೆ, ಅವ್ರು ಸರಿಯಾಗಿ ಊಟ ಮಾಡಲ್ಲ ಮೇಡಮ್, ನೀವು ಒಂದು 4 ಬಾರಿಸಿ ಹೇಳಿ ಅಂತ ಪ್ರತಿ ದಿವಸ ಪೇರೆಂಟ್ಸು ಫೋನ್ ಮಾಡ್ತಾರೆ, ಬಂದವ್ರದ್ದು ಕಂಪ್ಲೇಂಟ್ ಅದೇ.
ನೀವು ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ಚೆನ್ನಾಗಿ ಊಟ ಮಾಡೋದು. ಈಗ ನೀವು ಸಣ್ಣ ಮಕ್ಕಳೆಲ್ಲ ಹೊಡೆದು ಹೇಳಲಿಕ್ಕೆ ನಿಮ್ಗೆಲ್ಲ ಜವಾಬ್ದಾರಿ ಬಂದಿದೆ. 18 ಇಯರ್ಸ್ ಆಗಿ ನಿಮ್ಗೆ ಮತದಾನದ ಹಕ್ಕನ್ನ ಕೊಟ್ಟಿದ್ದಾರೆ. ಸೊ ನೀವು ನಿಮ್ಮ ಜವಾಬ್ದಾರಿಯನ್ನ ಅರ್ಥಕೊಂಡು ಒಂದು ನೀವು ಮಾನಸಿಕವಾಗಿ ಸದೃಢರಾಗಿರ್ಬೇಕು, ಮತ್ತೆ ಆರೋಗ್ಯ ಇರ್ಬೇಕು, ಜೊತೆಗೆ ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು. ಈ ಮೂರು ಚೆನ್ನಾಗಾದ್ರೆ ಮಾತ್ರ ನೀವು ಮುಂದೆ ಒಂದು ಕುಟುಂಬವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಿದ್ರೆ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ಸ್ಟ್ರಾಂಗ್ ಆಗಿರ್ಬೇಕು. ಸೊ ಸ್ಟ್ರಾಂಗ್ ಆಗಿರ್ಬೇಕಂತಂದ್ರೆ ನೀವೆಲ್ಲ ಕೆಲ್ಸನೂ ಮಾಡ್ಲಿಕ್ಕೆ ತಯಾರಿರ್ಬೇಕು. ಇಲ್ಲಿ ಮೇಲು ಕೀಳು ಯಾವುದು ಇಲ್ಲ, ಬಾಯ್ಸಿಗಿಂತ ನಾವೇನು ಕಡಿಮೆ ಇಲ್ಲ ಅನ್ನೋ ಮಟ್ಟಕ್ಕೆ ನೀವು ಕೆಲಸ ಮಾಡ್ಬೋದು. ಮಾಡ್ಲಿಕ್ಕೆ ಏನೋ ಅವಕಾಶ ಎಲ್ಲ ಇದೆ, ಆ ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಬೇಕು. ನಂಗೆ ಈಗಲೂ ನೆನಪಿದೆ, ನಾನು ಫಸ್ಟ್ NSS ನನ್ನ ಆರಂಭದ ಪ್ರೊಫೆಷನ್ ಆರಂಭದ ದಿನಗಳಲ್ಲಿ ಫಸ್ಟ್ NSS camp ಮಾಡಿದ್ದು ಸಿರಿಗೆರೆಯಲ್ಲಿ, SP Dinesh ಅವರ ಊರದು. ಅವರು ನಮಗೆ ತುಂಬಾ ಸಹಕಾರ ಕೊಟ್ಟಿದ್ರು. ಸೊ ಅವ್ರ ಮನೆಗಳಿಗೆ ನನಗೂ ಬರೋದಿಲ್ಲ, ಆದ್ರೆ ಮಕ್ಳ ಜೊತೆಗೆ ನಾವು ಸಂಪರ್ಕವನ್ನ ಇಟ್ಕೊಳ್ಬೇಕು. ಒಂದು ತಂದೆ ತಾಯಿನೂ ತಪ್ಪು ಮಾಡ್ತೀವಿ ಅಂತ ಅನ್ಸುತ್ತೆ, ನಾವು ಮಕ್ಳ ಬಗ್ಗೆ ಗಮನ ಹರಿಸಲ್ಲ. ಇನ್ನೊಂದು, ಮಕ್ಳು ಏನೇ ಹೇಳಿದ್ರು ನಾವು ಕೇಳುವಂತ ಸ್ಥಿತಿಯಲ್ಲಿ ಇರ್ಬೇಕು. ನಾನು ಯಾವಾಗ್ಲೂ ಅಷ್ಟೇ, ದಿವ್ಸಕ್ಕೆ 1 ಗಂಟೆ ನನ್ನ ಮಕ್ಳಿಗೆ ಇಟ್ಬಿಟ್ಟಿದ್ದೀನಿ. ಫೋನಲ್ಲಿ ಮಾತಾಡಿ ಇವತ್ತು ಏನೇನ್ ಆಯ್ತು ಎಲ್ಲ ಏನೇನು ಅಂತ ಪ್ರತಿ ಇಬ್ರು ಮಕ್ಳ ಹತ್ರನೂ ಕೇಳ್ಕೊಳ್ತೀನಿ. ಸೊ ವಿಡಿಯೋ ಕಾಲಲ್ಲಿ ನನ್ನಿಂದ ದೂರ ಇರೋದ್ರಿಂದ ವಿಡಿಯೋ ಕಾಲಲ್ಲಿ ನಾನು ತಗೊಂಡು ಎಲ್ಲ ಕೇಳ್ಕೊಳ್ತೀನಿ. ಯಾಕೆಂದ್ರೆ ನಮ್ಮ ಸಪೋರ್ಟಿಗೆ ಯಾರಾದ್ರೂ ಒಬ್ರು ಇದ್ದಾರೆ ಅಂತ ಅವ್ರಿಗೆ ಅನ್ಸ್ಬೇಕು. ಏನೇ ಆದ್ರೂ ತಪ್ಪು ಮಾಡ್ತಾರೆ, ಆ ಏಜಲ್ಲಿ ಮಕ್ಳು ತಪ್ಪು ಮಾಡೋದು ಸಹಜ. ಆಮೇಲೆ ತಪ್ಪು ಮಾಡಿದಾಗ ನಾವು ತುಂಬಾ ಗಾಬರಿಗೊಳ್ಬಾರ್ದು. ತಂದೆ ತಾಯಿ ಆದವರು ಅದನ್ನು ಸಮಾಧಾನದಿಂದ ಕೂತ್ಕೊಂಡು ನಾವ್ ಏನೇ ಆದ್ರೂ ನಿಮ್ಮ ಜೊತೆಯಲ್ಲಿ ಇದೀವಿ ಅನ್ನೋದು ಒಂದು ಸ್ಥೈರ್ಯವನ್ನ ಅವರಿಗೆ ಕೊಡ್ಬೇಕು. ಸೊ ಆಮೇಲೆ ಇವ್ರು ಮೇಡಮ್ ಹೇಳ್ದಂಗೆ ಸಾಕಷ್ಟು ಇನ್ಸಿಡೆಂಟ್ಸ್ ಕೇಳಿ ನನ್ಗೆ ಮೈ ಜುಮ್ಮಂತು, ಕರೆಕ್ಟಾ? ಸೊ ಅದು ಆಗ್ತಿದೆ, ಪ್ರಾಕ್ಟಿಕಲ್ ಆಗಿ ಇನ್ನೂ ಏನೇನೋ ಎಲ್ಲ ಇದೆ. 8ನೇ ಕ್ಲಾಸ್ಗೆ ಅಥವಾ 5ನೇ ಕ್ಲಾಸಿನ ಹೋಗುವಂತಹ ಮಗು ಪ್ರೆಗ್ನೆನ್ಸಿ ಆಗಿದೆ ಅಂತಂದ್ರೆ ಇಮ್ಯಾಜಿನ್ ಮಾಡಿ ಅವ್ರಿಗೆ ಅಲ್ವಾ? ಈಗೆಲ್ಲ ಋತುಚಕ್ರ ಎಲ್ಲ 5-10 ವರ್ಷಕ್ಕೆ ಬರೋತ್ತಿಗೆನೆ ಪ್ರಾರಂಭ ಆಗ್ಬಿಡುತ್ತೆ because of junk food. Junk food ಮಾಡೋದ್ರಿಂದ ನೀವು ಬೇಗ ಋತುಮತಿಗಳಾಗ್ತೀರಿ. ಸೊ 5, 4, 5ನೇ ಕ್ಲಾಸಿಗೆ ನೀವು ಆ ಸೈಕಲ್ ಸ್ಟಾರ್ಟ್ ಆಗುತ್ತೆ. ಮಕ್ಕಳಿಗೆ ಗೊತ್ತಿರಲ್ಲ ಆ ಏಜಲ್ಲಿ. ಸೊ ಲೈಂಗಿಕ ದೌರ್ಜನ್ಯಗಳಾಗುತ್ತೆ, ಆ ಮಗುಗೆ ಗೊತ್ತಿಲ್ಲದೆ ಪ್ರೆಗ್ನೆನ್ಸಿ ಆಗುತ್ತೆ. ಆಮೇಲೆ ಡಾಕ್ಟರ್ ಹತ್ರ, ಆಮೇಲೆ ಪೇರೆಂಟ್ಸಿಗೂ ಗಾಬರಿ, ಮಕ್ಕಳಿಗೂ ಗಾಬರಿ, ಏನ್ ಮಾಡುದು? ಅಲ್ಲಿಂದ ಒಂದು ಮಕ್ಕಳು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನಿಮ್ಮ ಎಜುಕೇಶನ್ ಹಾಳಾಗುತ್ತೆ, ನೀವು ಮಾನಸಿಕವಾಗಿ ಕುಗ್ಗುತ್ತೀರಾ. ಅದು ಏನಾಗ್ತದೆ ಅಂತಂದ್ರೆ ನಿಮ್ಮ ಮುಂದಿನ ಜೀವನವನ್ನ ಕಸ್ಕೊಂಡ್ಬಿಡುತ್ತೆ. ಅದಾಗಬಾರ್ದು. ನಿಮ್ಗೆ ಏನೇ ಸಮಸ್ಯೆ ಬರುತ್ತೆ, ಸಮಸ್ಯೆ ಬರಲ್ಲ ಅಂತ ಹೇಳಲ್ಲ ನಾನು. ಪ್ರತಿ ದಿವಸನೂ ಸಮಸ್ಯೆನೆ. ಆ ಸಮಸ್ಯೆನ ನೀವು ಯಾರ ಹತ್ರನಾದ್ರೂ ಹೇಳ್ಕೊಳ್ಬೇಕು.
ನಿಮ್ಮ ಬಾಯ್ ಫ್ರೆಂಡ್ ಅಂತ, ನಿಮ್ಮ ಬಾಯ್ ಫ್ರೆಂಡ್ಗಿಂತ ಮುಂಚೆ ನಿಮ್ಮ ತಂದೆ ತಾಯಿ ಫಸ್ಟ್, ಆಮೇಲೆ ನಿಮ್ಮನ್ನ ತಿದ್ದಲಿಕ್ಕೆ ಗುರುಗಳು ಇರ್ತಾರೆ. ಕರೆಕ್ಟಾ? ಏನೇ ಸಮಸ್ಯೆ ಆದ್ರೂ ಬನ್ನಿ. ಯಾಕೆ ಅಂತಂದ್ರೆ ನಾನೇ 21 ದಿವಸದ ಟ್ರೈನಿಂಗ್ ಅನ್ನ ನಿಮ್ಹಾನ್ಸಲ್ಲಿ ತಗೊಂಡಿದ್ದೇನೆ ಆಸ್ ಎ ಸ್ಟೂಡೆಂಟ್ ಕೌನ್ಸಿಲರ್ ಆಗಿ. ನೀವು ದಯವಿಟ್ಟು ನಿಮ್ಗೆ ಯಾವ ಟೀಚರು ನಿಮ್ಗೆ ಸೂಕ್ತ ಅನ್ಸತ್ತೆ, ನಾವು ಅವ್ರ ಹತ್ರ ಹೇಳ್ಕೊಂಡ್ರೆ ನಮ್ಗೆ ಒಂದು ಸಮಾಧಾನ ಸಿಗುತ್ತೆ ಅಂತ ಖಂಡಿತ ಹೇಳಿ. ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಬರೀ ನೀವು ಕಾಲೇಜ್ ಡೇಸಲ್ಲ, ಕಾಲೇಜ್ ಮುಗಿಸಿ ಹೋದ್ಮೇಲೂ ಸಹ ನಿಮ್ಮ ಟೀಚರ್ಸ್ ಹತ್ರ ಸಂಪರ್ಕ ಇಟ್ಕೊಳ್ಳಿ. SP Dinesh ಅವರು ಹೇಳ್ದಂಗೆ ಆಫ್ಟರ್ 30-33 ಇಯರ್ಸ್ ಆದ್ಮೇಲೂ ಗುರುಗಳ ಒಡನಾಟ ಇಟ್ಕೊಂಡಿದ್ದಾರೆ ಅಂತಂದ್ರೆ ಅವರ ವ್ಯಕ್ತಿತ್ವವನ್ನ ತಿಳಿಸತ್ತೆ. ಸೊ ಹಾಗಾಗಿ ನೀವ್ ಏನೇ ಇದ್ರು ನಿಮ್ ಜೊತೆಗೆ ನಾವು ಗುರುಗಳು ಇರ್ತೀವಿ, ಅದನ್ನ ನೆನ್ಪಿಟ್ಕೊಳ್ಳಿ. ತಂದೆ ತಾಯಿ ಹತ್ರ ನೀವು ಇವತ್ತಿಂದ ನಿಮ್ಮ ಇಡೀ ದಿವಸ ಏನೇನಾಗತ್ತೆ ಅಂತ ಮುಕ್ತವಾಗಿ ಹೇಳ್ಬೇಕು.